ಕಿನ್ನರಿ ಬೊಮ್ಮಯ್ಯಗಳ ಒಂದು ವಚನ. ಚಿನಿಪಾಲ ಚಿನ್ನದ ಹರಿವಾಣದಲ್ಲಿ ಭೋಗಿಪುದು ಭೂಷಣವಲ್ಲದೆ ಮಣ್ಣ ಹರಿವಾಣದಲ್ಲಿ ಭೂಷಣವೇ. ತಾ ಮಾಳ್ಪ ಶಿವಲಿಂಗ ಪೂಜೆಗೆ ಕಾಯ ಪವಿತ್ರವಲ್ಲದೆ ಅಪವಿತ್ರವೆಂತೋ ತ್ರಿಪುರಾಂತಕ ಲಿಂಗವೇ. ಕಿನ್ನರಿ ಬೊಮ್ಮಯ್ಯ ಮೂಲತಃ ಆಂಧ್ರ ಪ್ರದೇಶದ ಪೊಡೂರು ಗ್ರಾಮದವರು. ಕಲ್ಯಾಣದಲ್ಲಿ ಬಸವಣ್ಣನವರ ಕೀರ್ತಿಯ ಸುದ್ದಿಯನ್ನು ಕೇಳಿ ಕಲ್ಯಾಣಕ್ಕೆ ಬಂದು ಶರಣರಾಗಿ ಕಿನ್ನರಿ ನುಡಿಸುವ ಮೂಲಕ ಕಿನ್ನರಿ ಬೊಮ್ಮಯ್ಯ ಅಂತಲೇ ಪ್ರಖ್ಯಾತರಾಗ್ತಾರೆ. ಈ ಒಂದು ವಚನದಲ್ಲಿ ಬೊಮ್ಮಯ್ಯ ಹೇಳುವಂತೆ ಶರಣರಾದವರೆಲ್ಲರೂ ಕೂಡ ಶ್ರೇಷ್ಠ ಕುಲದವರು ಮತ್ತು ಅವರು ಮಾಡ್ತಕ್ಕಂತಹ ಪ್ರತಿಯೊಂದು ಕಾಯಕವೂ ಕೂಡ ಪೂಜ್ಯ, ಅದರಲ್ಲಿ ಯಾವುದೇ ರೀತಿಯ ಭೇದಗಳನ್ನು ಗುರುತಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳುವಂಥದ್ದು. ಆ ಕಾಲದಲ್ಲಿ ಸಮಾಜದ ಕಟ್ಟಕಡೆಯ ವರ್ಗದವರು ಕೂಡ ಸಮಾನತೆಯನ್ನು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಬಯಸಿ ಶರಣ ಪರಂಪರೆಗೆ ಸೇರಿಕೊಳ್ತಾರೆ. ಆಗ ಇತರರು ಈ ಶರಣರನ್ನು ಕುರಿತು ಮಾತನಾಡ್ಕೊಳ್ತಾ ಇರತಕ್ಕಂಥದ್ದು ಸರ್ವಸಾಮಾನ್ಯವಾದ ವಿಷಯ. ಅಂದರೆ ಇವರು ಕಿನ್ನರಿ ನುಡಿಸುವ ಮೂಲಕ ಕಾಯಕ ಮಾಡ್ತಾ ಇದ್ದಿದ್ದರಿಂದ ಕಿನ್ನರಿ ನುಡಿಸುವವನು ಶರಣನಾಗಿ ಬಿಟ್ಟರೆ ಪವಿತ್ರನಾದಂತೆಯೇ ಅಂಥೇಳಿ ಈತನ ವೃತ್ತಿಯ ಬಗೆಗೆ, ಈತನ ಕಾಯಕದ ಬಗ್ಗೆ ನಿಂದನೆಗಳು, ಅಪವಾದಗಳನ್ನು ಇತರರು ಮಾತನಾಡ್ತಾ ಇದ್ರು ಅಂತೇಳಿ. ಈ ಕಾಲದಲ್ಲೂ ಕೂಡ ಈ ಥರದ ನಿಂದನೆ, ಅಪಮಾನಗಳು ನಡೀತಾ ಇವೆ ಅಂತಂದ ಮೇಲೆ ಹನ್ನೆರಡನೇ ಶತಮಾನದಲ್ಲಿ ಈ ಥರದ ನಿಂದನೆಗಳು ವ್ಯಾಪಕವಾಗಿಯೇ ಇತ್ತು ಅನ್ನುವಂಥೇಳಿ ಭಾವಿಸ್ಬೋದು. ಹಾಗಾಗಿ ಈ ರೀತಿಯ ನಿಂದನೆಯನ್ನು, ಅಪಮಾನವನ್ನು, ಅಸಮಾನತೆಯನ್ನು ಮೊತ್ತ ಮೊದಲ ಬಾರಿಗೆ ಧಿಕ್ಕರಿಸಿ ಅದರ ವಿರುದ್ಧ ದನಿಯನ್ನೆತ್ತಂಥವರು ಈ ವಚನಕಾರರು ಅಂತೇಳಿ. ಈ ವಚನದಲ್ಲಿ ಬೊಮ್ಮಯ್ಯ ಚಿನಿಪಾಲ, ಚಿನಿಪಾಲ ಅಂದರೆ ಕಾಯಿಸಿದ ಹಾಲು ಅಂತೇಳಿ, ಚಿನ್ನದ ಹರಿವಾಣ, ಹರಿವಾಣ ಅಂದರೆ ತಟ್ಟೆ, ಈ ಕಾಯಿಸಿದ ಹಾಲನ್ನು ಚಿನ್ನದ ತಟ್ಟೆಯಲ್ಲಿ ಹಾಕಿಕೊಂಡು ಭೋಗಿಪೋದು ಅಂದರೆ ಕುಡಿಯೋದು, ಆಸ್ವಾದಿಸುವುದು, ಸೇವಿಸುವುದು. ಚಿನ್ನದ ತಟ್ಟೆಯಲ್ಲಿ ಕಾಯಿಸಿದ ಹಾಲನ್ನು ಹಾಕಿಕೊಂಡು ಸೇವಿಸುವುದಕ್ಕೂ ಅದೇ ಕಾಯಿಸಿದ ಹಾಲನ್ನು ಮಣ್ಣಿನ ತಟ್ಟೆಯಲ್ಲಿ ಹಾಕಿಕೊಂಡು ಸೇವಿಸುವುದಕ್ಕೂ ಇರತಕ್ಕಂತಹ ವ್ಯತ್ಯಾಸವನ್ನು ಪ್ರಶ್ನೆ ಮಾಡ್ತಾನೆ. ಈ ಎರಡರಲ್ಲಿ ಯಾವುದು ಹೆಚ್ಚು ಭೂಷಣ ಅಂತೇಳಿ. ಹಾಲು ಹೆಚ್ಚು ಪವಿತ್ರವಾದದ್ದು. ಹಾಗೆಯೇ ಶೃಂಗಾರದ ವಿಷಯದಲ್ಲಿ ಚಿನ್ನವೂ ಕೂಡ ಹೆಚ್ಚು ಪವಿತ್ರವಾದದ್ದು ಮತ್ತು ಶ್ರೇಷ್ಠವಾದದ್ದು. ಸಾಮಾನ್ಯವಾಗಿ ಹೆಚ್ಚು ಬೆಲೆ ಬಾಳುವಂತಹ ಮತ್ತು ಈ ಥರದ ಶ್ರೇಷ್ಠವಾದಂತಹ ವಿಷಯಗಳ ಬಗೆಗೆ, ವಸ್ತುಗಳ ಬಗೆಗೆ ನಮ್ಮ ಮನಸ್ಸು ಸದಾಕಾಲ ಆಕರ್ಷಣೆಗೆ ಒಳಗಾಗುವಂಥದ್ದು ಸಹಜ.
ಈ ವಸ್ತುಗಳು ಕೂಡ ಮನುಷ್ಯನ ಮನಸ್ಸನ್ನು ಆಕರ್ಷಣೆಯನ್ನು ಮಾಡ್ತಾನೇ ಇರ್ತವೆ. ಹಾಗೆಯೇ ಈ ಶಿವಲಿಂಗ ಪೂಜೆಯನ್ನು ಮಾಡುವಂತಹ ಪ್ರತಿಯೊಬ್ಬ ಶರಣನು ಕೂಡ ಶ್ರೇಷ್ಠ ಕುಲದವನೇ ಆಗಿದ್ದಾನೆ. ಆತ ಮಾಡುವಂತಹ ಈ ಕಾಯಕವೂ ಕೂಡ ಶ್ರೇಷ್ಠವಾದದ್ದೇ ಆಗಿದೆ, ಪವಿತ್ರವಾದದ್ದೇ ಆಗಿದೆ ಅಂಥೇಳಿ ಬೊಮ್ಮಯ್ಯ ಈ ಹೋಲಿಕೆ ಮೂಲಕ ಸಮರ್ಥನೆಯನ್ನು ಮಾಡ್ಕೊಳ್ತಾನೆ. ಶರಣರು ಮಾಡುವಂತಹ ಯಾವುದೇ ಕಾಯಕವೂ ಕೂಡ ಅಪವಿತ್ರ ಆದುದಲ್ಲ ಅಂತೇಳಿ ಇಲ್ಲಿ ಹೇಳ್ತಾನೆ. ಏಕೆಂದರೆ ಶರಣನಾದವನು ತನ್ನ ಅಂತರಂಗದ ಸಂಸ್ಕಾರದಿಂದ ತಾನು ಮಾಡುವ ಕಾಯಕ ವೃತ್ತಿಯನ್ನೇ ನಂಬಿ ಅದರಲ್ಲೇ ಯಶಸ್ಸನ್ನು ಪಡೆಯುವಂಥದ್ದು ಆತನ ನಿಷ್ಠೆಯಾಗಿದೆ ಅನ್ನುವಂಥದ್ದು. ಈ ರೀತಿಯಾಗಿ ಶರಣರ ನಿಲುವನ್ನು, ಶರಣತತ್ವದ ಉದ್ದೇಶವನ್ನು ಸಮರ್ಥನೆ ಮಾಡಿಕೊಂಡು ಕಿನ್ನರಿ ಬೊಮ್ಮಯ್ಯ ಈ ವಚನದಲ್ಲಿ ಹೇಳ್ತಾ ಹೋಗ್ತಾರೆ.
ಹಾಗಾಗಿ ಶರಣರ ಶ್ರೇಷ್ಠತೆಯನ್ನು ಹೇಳಿಕೊಂಡಿರುವಂಥದ್ದು ಈ ಒಂದು ವಚನದ ಸಾರ ಅಂತೇಳಿ ಭಾವಿಸ್ಬೋದು.